ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ರುಚಿಯಾಗಿರುವಂಥ ಹೆಲ್ದಿಯಾಗಿರುವಂಥ ಮಸಾಲ ಶೇಂಗಾನ ಹೇಳ್ಕೊಡ್ತಾ ಇದ್ದೀನಿ. ನೀವು ನೋಡಿರ್ಬೋದು ಹೊರಗಡೆ ಸಿಗೋ ಶೇಂಗಾನ ಹೇಗೆ ನಾವು ಎಣ್ಣೆಲೆ ಕರಿತೀರಿ ಅಂತ. ಇದನ್ನು ಒಂದು ಸ್ವಲ್ಪನೂ ಎಣ್ಣೆ ಬಳಸ್ತೇನೆ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ನಾನು ಒಳ್ಳೆಯ ಶೇಂಗಾನ ತಗೊಂಡಿದ್ದೀನಿ. ಇದನ್ನು ಇವಾಗ ಸೈಡ್ಗೆ ಇಟ್ಕೊಂಡು ಇದಕ್ಕೆ ಬೇಕಾಗಿರೋ ಪೇಸ್ಟನ್ನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು, ಹಾಗೆ 1.5 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಆಮೇಲೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಿಶಿನ, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರು, ಹಾಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ, 1/4 ಟೀ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ. ಇವಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನಾವು ಓಮ್ ಕಾಳನ್ನು ಹಾಕ್ಕೊಂಡು ಒಂದು ನೀರನ್ನ ಮಿಕ್ಸ್ ಮಾಡಿ ಇದನ್ನು ಪೇಸ್ಟ್ನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಎಷ್ಟು ತಿಕ್ಕಾಗಿದ್ದರೆ ಸಾಕು, ತುಂಬ ನೀರಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇವಾಗ ನಾವು ಶೇಂಗಾನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇಲ್ಲಿ ನಾನು ಒಂದು ದೊಡ್ಡ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಶೇಂಗಾನ ತಗೊಂಡಿದ್ದೀನಿ. ಇವನ್ನು ನಾವು ಸ್ವಲ್ಪನೂ ಎಣ್ಣೆ ಇಲ್ಲದೇ ಹಾಗೆ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಶೇಂಗಾನ ಮೊದಲು ಒಂದು 3 to 4 minutes high ಫ್ಲೇಮಲ್ಲಿ ಇಟ್ಕೊಂಡು ಅದು ಚಟ್ಪಟ ಅಂತ ಸೌಂಡ್ ಬರೋ ಹಾಗೆ ಇದನ್ನು ಫಸ್ಟು ಫ್ರೈ ಮಾಡಿಕೊಂಡು, ಆಮೇಲೆ ಗ್ಯಾಸ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿದ್ದು ಗರ್ಗರಿ ಆಗುವಷ್ಟು ನಾವು ಇದನ್ನು ರೋಸ್ಟ್ ಮಾಡ್ಕೋಬೇಕು. ನೋಡಿ, ಇಷ್ಟು ಬಂದರೆ ಸಾಕಾಗತ್ತೆ. ಶೇಂಗಾ ಕಂಪ್ಲೀಟಾಗಿ ಚೆನ್ನಾಗಿ ರೋಸ್ಟ್ ಆಗಿದೆ. ಇದನ್ನು ಇವಾಗ ನಾವು ಒಂದು ಬೇರೆ ಪ್ಲೇಟ್ಗೆ ತೆಗೆದುಕೊಂಡು ಬಿಡಬೇಕು. ಬಿಸಿ ಬಿಸಿಯಾಗಲೇ ಇದನ್ನು ಬೇರೆ ಪ್ಲೇಟ್ಗೆ ಹಾಕ್ಕೊಂಡು ಬಿಡೋಣ. ಇವಾಗ ಇದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಪೇಸ್ಟ್ ಏನಿದೆ ಅದನ್ನು ಒಂದೆರಡು ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮೊದಲು ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಒಂದೆರಡು ಸ್ಪೂನ್ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪ್ರತಿಯೊಂದು ಶೇಂಗಕ್ಕೂ ಕೂಡ ಪೇಸ್ಟು ಹಿಡಿಯೋ ಹಾಗೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಬಿಸಿ ಬಿಸಿ ಆದಾಗಲೇ ಹಾಕ್ಕೊಂಡ್ಬಿಡಿ, ಯಾಕಂದರೆ ಚೆನ್ನಾಗಿ ಹೀರ್ಕೊಂಡು ಬಿಡುತ್ತೆ ಎಲ್ಲನೂ. ಇಲ್ಲವಾಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಇವಾಗ ರೆಡಿ ಆಗಿದೆ, ಎಲ್ಲ ಚೆನ್ನಾಗಿ ಕೋಟಿಂಗ್ ಆಗಿದೆ. ಇವನ್ನು ಇವಾಗ ರಿಟರ್ನ್ ಆಗಿ ಮತ್ತೆ ನಾವು ಫ್ರೈ ಮಾಡ್ಕೊಳ್ಬೇಕು. ಇವಾಗಲೇ ಇರೋದು ಮಜಾ, ಯಾಕಂದರೆ ಒಂದು ಚೂರು ಕೂಡ ನಾವು ಆಯಿಲ್ನ ಬಳಸ್ದೇನೆ ಮಸಾಲ ಶೇಂಗಾನ ರೆಡಿ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇವನ್ನ ನಾವು ಹೇಳಬೇಕು ಅಂದರೆ ಒಂದು 5 to 10 minutes ಆದರೂ ನಾವು ಇದನ್ನು ರೋಸ್ಟ್ ಮಾಡಬೇಕು. ರೆಡಿಯಾಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನಾವು ಹಾಕಿರೋ ಮಸಾಲ ಏನಿದೆ, ಎಕ್ಸ್ಟ್ರಾ ಮಸಾಲ ಏನಿದೆ ಅದು ಚೆನ್ನಾಗಿ ತಳ ಬಿಟ್ಕೊಂಡು ಬಿಡುತ್ತೆ, ಅಂದರೆ ಶೇಂಗಾನ ಬಿಟ್ಕೊಂಡು ಬಿಡುತ್ತೆ. ಹಾಗೆ ಇದಕ್ಕೆ ಒಂದು ಅರ್ಧ ಸ್ಪೂನು ಅಂದರೆ ಅರ್ಧ ಲಿಂಬೆನ ನಾವು ಇದು ಈ ಟೈಮಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಚೂರು ಕೂಡ ಮಸಾಲೆ ಹಸಿ ಸ್ಮೆಲ್ ಇರಬಾರ್ದು, ಹಸಿ ಮಸಾಲೆ ಕೂಡ ಇರಬಾರ್ದು. ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನಾವು ಹೆಲ್ದಿಯಾಗಿ ರೆಡಿಯಾಗಿರುವಂಥ ಮಸಾಲ ಶೇಂಗಾ ರೆಡಿ ಆಗುತ್ತೆ. ನಿಮಗೆ ಗೊತ್ತಿರುತ್ತಲ್ವ, ಹೊರಗಡೆ ಸಿಗುವಂಥ ಮಸಾಲಾನ ಎಣ್ಣೆಲಿ ಕರೀತಾರೆ. ಸೊ ಹಾಗಾಗಿ ಹೆಲ್ದಿ ವರ್ಷನ್ ಅಂದ್ಬಿಟ್ಟು ಈ ಥರ ಮಾಡ್ಕೊಂಡು ತಿಂದು ನೋಡಿ, ಒಂದು ಸಾರಿ ಮಾಡಿ ತಿನ್ನಿ, ನಿಮಗೂ ಕೂಡ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ.